Hi, welcome back to Sonika's Makeover and Boutique YouTube channel. ಇದನ್ನು ಹೊಲಿಲಿಕ್ಕೆ ನಾವು ಒಂದೂವರೆ ಇಂಚ್ ಹೊಲಿಗೆ ಬಿಟ್ಟಿದ್ದೀವಾ, ಡಬಲ್ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕೋಬೇಕು. ಸ್ಲೀವ್ಸ್ ರೆಡಿ ಮಾಡ್ಕೊಂಡ್ವಿ. ಸ್ಲೀವ್ಸ್ ರೆಡಿ ಆದಮೇಲೆ ನಮಗೆ ಶೈನಿಂಗ್ ಇರೋದನ್ನ ನಾವೇನು ಮಾಡ್ತೀವಿ, ಉಲ್ಟಾ ಹಾಕ್ಕೊಂಡು ಆ ಕಡೆ ಈ ಕಡೆ ಸ್ವಲ್ಪ ಬಟ್ಟೆ ಬಿಟ್ಕೊಂಡು ಐರನ್ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಶೇಪ್ ಹೆಂಗಿದೆ ಹಾಗೆ ಎಕ್ಸ್ಟ್ರಾ ಬಟ್ಟೆ ಕಟ್ಟಿಂಗ್ ಮಾಡ್ಕೋಬೇಕು. ಓಕೆನಾ? ನೆಕ್ಸ್ಟು ಇದನ್ನು ಬಟ್ಟೆನ ಮಡಿಸ್ಬಿಟ್ಟು ಹೊಲ್ಕೋಬೇಕಾಗತ್ತೆ. ಇದು ಒಳ್ಳಲ್ಲ ಅಂತ ಹೇಳ್ಬಿಟ್ಟು ಲೈಟಾಗಿ ಕಚ್ಚ ಹಾಕ್ಕೋಬೇಕು ಸುತ್ತಲೂ. ಬಟ್ಟೆ ಉಲ್ಟಾ ಮೇಲೆ ನಾನೇನು ಮಾಡಿದ್ದೀನಿ, ಐರನ್ ಮಾಡಿದ್ದೀನಿ ಕ್ಯಾನ್ವಾಸ್ನ, ನೆನಪಿರಲಿ ನಿಮಗೆ. ಓಕೆನಾ? ಇವಾಗ ನೆಕ್ಸ್ಟು ಇದಿಷ್ಟು ಬಟ್ಟೆನೂ ಹಿಂಗೆ ಅಟ್ಯಾಚ್ ಮಾಡಿಕೊಂಡು ನಾವು ಹೊಲಿಗೆ ಹಾಕ್ಕೋಬೇಕು. ಹಿಂಗೆ ಮಾಡಿಸ್ಕೋಬೇಕು. ಓಕೆ, ಈ ಕಚ್ಚಾ ಹಾಕಿರೋದ್ರಿಂದ ನಮಗೆ ಈ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಕಚ್ಚಾ ಹಾಕಿಲ್ಲ ಅಂದರೆ ಬಟ್ಟೆ ಮುದ್ದೆ ಮುದ್ದೆಯಾಗಿ ರಿಂಕಲ್ಸ್ ಕೊಡ್ತವೆ. ಓಕೆ ಅಲ್ವಾ? ಇದಿಷ್ಟು ಎಷ್ಟು ಎಕ್ಸ್ಟ್ರಾ ಬಟ್ಟೆ ಬೇಡ ಅಂತ ಇವಾಗ ಬೇಕಾದರೆ ಕಟ್ ಮಾಡ್ಕೋಬೋದು ನಾವು. ಫೋಲ್ಡ್ ಮಾಡಿಕೊಂಡು ಇದರ ಮಧ್ಯದಲ್ಲಿ ನಾವು ಒಂದು ಕಚ್ಚ ಹಾಕ್ಕೊಳ್ಬೇಕು. ಕಚ್ಚ ಹಾಕ್ಕೊಂಡಾದ್ಮೇಲೆ ಹಿಂಗೆ ಮಾಡಿಕೊಂಡು ಇಲ್ಲಿ ಮಾರ್ಕರ್ ಹಾಕ್ಕೊಳ್ಳಿ. ಓಕೆನಾ? ಮಾರ್ಕರ್ ಕೊಡಿ. ಅಂದರೆ ಮಧ್ಯಭಾಗ ಅಂತ ಗೊತ್ತು ಮಾಡ್ಕೊಳ್ಳಿಕ್ಕೆ ಇದು ಹಾಕ್ಕೊಳ್ಳೋದು. ಇವರಿಗೆ ಮಾರ್ಕರ್ ಕಾಣಿಸಲ್ವಂತೆ, ಅದಕ್ಕೆ ಬ್ಲೂ ಕಲರ್ ಹಾಕ್ತಿದ್ದೀನಿ, ನೋಡ್ಕೊಳ್ಳಿ. ಓಕೆ ಸರಿ. ಇಷ್ಟು ಮಾಡ್ಕೊಂಡ್ಮೇಲೆ ಬಟ್ಟೆ ತಕ್ಕೋಬೇಕು. ಓಕೆ, ಮುಂಭಾಗದ ಬಟ್ಟೆ ಮುಂದೆ ಏನಿದೆ ಅಲ್ವಾ, ಪೈಪಿಂಗ್ ಮಾಡ್ಕೋಬೇಕು. ಓಕೆ, ಪೈಪಿಂಗ್ ಮಾಡೋದನ್ನ ಗಮನ ಇಟ್ಟು ನೋಡ್ಕೊಳ್ಳಿ. ಪೈಪಿಂಗ್ ಮಾಡಬೇಕಾದ್ರೆ ಒಂದು ಅಪೋಸಿಟ್ ಬಟ್ಟೆ ತೊಗೊಂಡಿದ್ದೀವಿ. ಸೀದಾ ಇರೋದು, ಇದು ಸೀದಾ ಇರೋದು. ಓಕೆನಾ? ಮೇಲ್ಗಡೆ ಏನಿದೆ ನೋಡಿ, ಪೈಪಿಂಗ್ ಬಟ್ಟೆ ಮಾತ್ರ ಉಲ್ಟಾ ಇದೆ, ಮಿಕ್ಕಿದೊಳಗಡೆ ಏನಿದೆ ಸೀದಾ ಇದೆ. ಅರ್ಧ ಇಂಚು ಬಿಟ್ಟು ಅರ್ಧ ಇಂಚು ಹೊಲ್ಕೊಂಡಿದ್ವಲ್ಲ, ಇಲ್ಲಿಂದ ನಾವು ಹೊಲಿಗೆ ಹಾಕೋತಾ ಬರಬೇಕು. ಈ ಶೇಪ್ ಬಂದಲ್ಲಿ ನಾವು ಸೂಜಿ ನಿಲ್ಲಿಸ್ಕೋಬೇಕು. ಈ ನೀಡಲ್ಲ ಇಲ್ಲಿಗೆ ನಿಲ್ಲಿಸ್ಬೇಕು. ಸೂಜಿ ನಿಲ್ಲಿಸ್ಕೊಂಡ್ಬಿಟ್ಟು ಬಟ್ಟೆ ಹಿಂಗೆ ಒಳಸ್ಬೇಕು. ಒಳಸ್ಬಿಟ್ಟು ಹಾಕ್ಕೊಂಡ್ರೆ ನಮಗೆ ಅದೇ ಶೇಪಲ್ಲೇ ನಮಗೆ ಪೈಪಿಂಗ್ ಆಗುತ್ತೆ, ಇಲ್ಲಾಂದರೆ ರೌಂಡ್ ಶೇಪ್ ಬಂದ್ಬಿಡುತ್ತೆ ಅದು. ಇವಾಗೂ ಸಹಿತ ಇಲ್ಲೂ ಸಹ ನಾವು ನೀಡೆಲ್ಲ ನಿಲ್ಲಿಸ್ಕೋಬೇಕು.
ಇಷ್ಟಾದ್ಮೇಲೆ ನೋಡಿ ಸುತ್ತಲೂ ಕಚ್ಚಾ ಹಾಕಬೇಕು. ಕಚ್ಚಾ ಹಾಕಿದ್ರೆ ಈ ಪೈಪಿಂಗ್ ಹೊರಳೋದೇ ಇಲ್ಲ. ನೀವು ಹೊಲಿಗೆವರೆಗೂ ಹಾಕ್ಬಿಟ್ರೆ ಅಂದರೆ ಹೊಲಿಗೆ ಬಿಚ್ಕೊಳ್ಳುತ್ತೆ. ಹೊಲಿಗೆಯಿಂದ ಹೊರಗೆ ಕಚ್ಚಾ ಹಾಕಬೇಕು. ಇಲ್ಲಿ ನೋಡಿ, ಇಲ್ಲಿ ಶೇಪ್ ಬಂದಲ್ಲಿ ಸೂಜಿ ನಿಲ್ಲಿಸ್ಕೋಬೇಕು, ಮತ್ತು ರಿಟರ್ನಿಂಗ್ ಬಳಸ್ಕೊಂಡು ಪೈಪಿಂಗ್ ಮಾಡ್ಕೋಬೇಕು. ಓಕೆ, ಫಸ್ಟ್ ಕಚ್ಚಾ ಹಾಕ್ಕೋಬೇಕು. ಇದು ಸೆಂಟ್ರ್ ಅಂತ ಗೊತ್ತಾಗಲಿಕ್ಕೆ. ಔಟ್ ಸೈಡಲ್ಲಿ ಮಾತ್ರ ಪೈಪಿಂಗ್ ಇರುತ್ತೆ, ಅಂದರೆ ಡ್ರೆಸ್ ಥರ ಕಾಣೋಕ್ಕೆ ಶುರು ಆಗುತ್ತೆ ಅದು. ಆವಾಗ ಏನು ಮಾಡಿ ನೋಡಿ, ಉಲ್ಟಾಯಿಂದ ಹಚ್ತಾ ಇದ್ದೀನಿ ನಾನು, ನೆನ್ಪಿಟ್ಕೊಳ್ಳಿ. ಉಲ್ಟಾಯಿಂದ ಫಸ್ಟ್ ಸೆಂಟ್ರಲ್ಲಿ ಏನು ಮಾರ್ಕ್ ಮಾಡಿದ್ನಲ್ವಾ ಅದನ್ನ ಹೊಲ್ಕೋಬೇಕು. ಯಾಕೆಂದರೆ ಇದು ಆ ಕಡೆ ಈ ಕಡೆ ಜರಿ ಬರೋದಲ್ವ, ಸೆಂಟ್ರಿಗೆ ಬರಬೇಕು. ಆ ಕಡೆಗೆ ಫಸ್ಟು ಸೆಂಟ್ರಲ್ಲಿ ಹೊಲ್ಕೋಬೇಕು. ಒಂದಿಷ್ಟು ಹೊಲ್ಕೊಂಡಾದ್ಮೇಲೆ ನೆಕ್ಸ್ಟ್ ನೋಡಿ ದಾರ ತಕ್ಕೊಳ್ಳಿ. ತಕ್ಕೊಂಡ್ಬಿಟ್ಟು ಈ ಒಂದು ಎಡ್ಜ್ ಏನಿದೆ ನೋಡಿ ಇಲ್ಲಿ ಹಾಕ್ಕೊಳ್ಳಿ. ನಮಗೆ ಆ ಕಡೆ ಹೆಚ್ಚು ಈ ಕಡೆ ಕಮ್ಮಿ ಅಂತ ಬರೋದಲ್ಲ, ಕರೆಕ್ಟಾಗಿ ಬಂದ್ಬಿಡುತ್ತೆ ಅದು, ಹೌದಲ್ಲ?
ಸೆಂಟ್ರಿಗೆ ಕಚ್ಚ ಹಾಕಿರ್ತೀವಲ್ಲ,
ಆಮ
ಸೆಂಟ್ರಿಗೆ ಕಚ್ಚ ಹಾಕಿರ್ತೀವಲ್ಲ, ಗೊತ್ತಾಗುತ್ತೆ.
ಹಾಂ, ಅಲ್ಲಿಂದ ಸೀದಾ ಹೊಲ್ಕೋಬೇಕು. ನಾವು ಕ್ಯಾನ್ವಾಸ್ ಮೇಲೆ ಹಾಕಬಾರ್ದು ನೋಡಿ, ಕ್ಯಾನ್ವಾಸ್ ಕೆಳಗಡೆನೆ ಹಾಕುವಂತ ಬನ್ನಿ ಹೊಲಿಗೆನ. ಪಾಯಿಂಟ್ ಬಂದಲ್ಲಿ ಓಕೆ, ಇಷ್ಟು ಮುಗೀತಲ್ವಾ? ಇಷ್ಟು ಮುಗಿದಾದ್ಮೇಲೆ ಅರ್ಧ ಇಂಚು ಬಿಟ್ಕೊಂಡು ಕಟಿಂಗ್ ಮಾಡ್ಕೋಬೇಕು.
ಓಕೆನಾ? ಅರ್ಧ ಇಂಚು ಬಿಟ್ಟು ಕಟಿಂಗ್ ಮಾಡಿದ ಮೇಲೆ ಸಹ ಇದು ನೀಟಾಗಿ ಹೊಳಬೇಕು ಅಂದರೆ ನಾವು ಕಚ್ಚಾ ಹಾಕ್ಕೋಬೇಕು, ಇಲ್ಲಾಂದರೆ ನೀಟಾಗಿ ಒಳ್ಳೋದೇ ಇಲ್ಲ. ಇದರಲ್ಲಿ ಕಚ್ಚಾ ಅನ್ನೋದು ತುಂಬ ಇಂಪಾರ್ಟೆಂಟು. ಕಚ್ಚಾ ಒಂದು ಪಾಯಿಂಟ್ ಪಾಯಿಂಟು ನಾವು ನೀಡಲ್ ಮೇಲೆ ಎತ್ತಿಬಿಟ್ಟು ಬಟ್ಟೆ ಒಳಸ್ಕೊಳ್ಳೋದು. ಈ ಮೂರು ಮಾಡಿಲ್ಲ ಅಂದರೆ ಕರೆಕ್ಟಾಗಿ ಶೇಪ್ ಬರಲ್ಲ. ಬಡಿ ಒಂದೆರಡು ಪಾಯಿಂಟ್ ಬಿಟ್ಟು ಹೊಲಿಗೆ ಹಾಕಿ. ನೈಟ್ಗಳಲ್ಲಿ ಹಿಂಗೆ ಇರೋದು, ಹೌದಲ್ವಾ? ಕಚ್ಚಾ ಹಾಕೋತಿದ್ದೀನಿ, ಪೈಪಿಂಗ್ ಹೊಳ್ಬೇಕಲ್ವಾ? ಆಗೋಯ್ತಾ? ಎಲ್ಲಿ ಹೊಲಿಗೆ ಅಂತಂದರೆ ಈ ಎಡ್ಜ್ ಹತ್ರ ಅಲ್ಲ, ಈ ಕೊನೆ ಇವಲ್ಲ. ಈ ಕಚ್ಚಾ ನಮಗೆ ಈ ಭುಜ ನೇರ ಬರಬೇಕು ಸೆಂಟರಲ್ಲಿ. ಓಕೆ, ಮಿಕ್ಕಿದ್ದ ಬಟ್ಟೆ ನೋಡ್ಕೋಬೇಕು ಸಮನಾಗಿ. ಓಕೆನಾ? ನೆಕ್ಸ್ಟ್ ಈ ಸೈಡ್ ಕೂಡ ನಾವು ಸಮವಾಗಿ ಹೊಲಿಗೆ ಹಾಕ್ಕೋತ ಹೋಗ್ಬೇಕು. ಈ ಕ ಈ ರೀತಿ ಕಚ್ಚಾ ಹಾಕ್ಕೋತೀವಲ್ಲ, ಇದು ತುಂಬ ಯೂಸ್ ಆಗುತ್ತೆ ನೋಡಿ. ಹೊಲಿಗೆ ಇಲ್ಲಿಗೆ ಬರೋದು ಅಂತ ನಮಗೆ ಗೊತ್ತಾಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು ವೇಳೆ ಮಾರ್ಕ್ ಹೋದರೂ ಸಹ ಆ ಕಚ್ಚಾಯಿಂದ ನಾವು ನೇರ
Thank you so much. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ವಿಡಿಯೋ ವಾಚ್ ಮಾಡಿದ್ದೀರಾ ಎಲ್ಲರಿಗೂ thank you. Lots of love you. Bye.